ಬಳ್ಳಾರಿ ಜಿಲ್ಲೆ ಕಂಪ್ಲಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೆಯ ಜಯಂತಿ ಅದ್ದೂರಿ ಆಚರಣೆ. ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಹಾಗೂ ತಹಸೀಲ್ದಾರ್ ಶಿವರಾಜ್ ಅವರ ನೇತೃತ್ವದಲ್ಲಿ ಶ್ರೀ ಸಾಂಘತ್ರಯ ಪಾಠಶಾಲೆಯಿಂದ ಚಾಲನೆಗೊಂಡು ಅಂಬೇಡ್ಕರ್ ವೃತ್ತದಲ್ಲಿ ಮುಕ್ತಾಯಗೊಂಡಿತ್ತು. ಕಂಪ್ಲಿ ತಾಲೂಕು ಕಚೇರಿ, ತಾಲೂಕು ಪಂಚಾಯಿತಿ ಕಚೇರಿ, ಪುರಸಭೆಯ ಅಧ್ಯಕ್ಷರು, ರೈತರು, ಕರುನಾಡ ರಕ್ಷಣಾ ವೇದಿಕೆ ಅಧ್ಯಕ್ಷರು, ಪೊಲೀಸ್ ಇಲಾಖೆ ಹಾಗೂ ಶ್ರೀ ವಾಸುಕುಮಾರ್ ಸಿಪಿಐ, ಹಿರಿಯ ದಲಿತ ಮುಖಂಡರಾದ doctor A C Danappa, G Ramanna, Chand Pasha, K Lakshman ಪಾಲ್ಗೊಂಡು ವಿವಿಧ ಬಗೆಯ ವಾದ್ಯಗಳೊಂದಿಗೆ, ನೃತ್ಯಗಳೊಂದಿಗೆ ಸಂಘ ಸಂಸ್ಥೆಯವರು ಸೇರಿ ವಿಜೃಂಭಣೆಯಿಂದ ಆಚರಿಸಿದರು. ಮಕ್ಕಳನ್ನ ಕೆಲಸಕ್ಕೆ ಕಳುಹಿಸದೆ ಶಾಲೆಗೆ ಕಳುಹಿಸಿ ಬಿಆರ್ ಅಂಬೇಡ್ಕರ್ ಅವರ ತತ್ವಗಳನ್ನು ಪಾಲಿಸಬೇಕು ಚಾಂದ್ ಬಾಷಾ ಕರೆ ನೀಡಿದರು. ಮಾನ್ಯ ತಹಸೀಲ್ದಾರ್ ಶಿವರಾಜ್ ಸಾರ್ವಜನಿಕರಿಗೆ, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳಿಗೆ ಭಾರತ ರತ್ನ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವದ ಅಂಗವಾಗಿ ಶುಭ ಕೋರಿದ್ರು. Sachidananda Hiremath, N K S T V four news, Kampli.
ಇಲಾಖೆಗಳ ಮುಖಂಡತ್ವದಲ್ಲಿ ಮತ್ತು ದಲಿತ ಪರ ಸಂಘಟನೆಗಳು, ಚಿಂತಕರು, ಬುದ್ಧಿಜೀವಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಮಾನವತಾವಾದಿಯ ಒಂದು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವಕ್ಕೆ ಚಾಲನೆ ನೀಡಿದ್ದು.
ಕಂಪ್ಲಿಯ ಜನತೆ ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಕೆಲಸಕ್ಕೆ ಕಳಿಸಲಾರದೆ ತಾವೆಲ್ಲರೂ ಶಾಲೆಗೆ ಕಳಿಸ್ಬೇಕು. ಪ್ರತಿ ಒಂದು ಹಳ್ಳಿಯಲ್ಲಿ ಒಂದು ಒಂದು ಗ್ರಂಥ ಲೈಬ್ರರಿ, ಗ್ರಂಥಾಲಯ ಹುಟ್ಟಾಕ್ಬೇಕಂತೇಳಿ ಎಲ್ಲ ನನ್ನ ತಹಸೀಲ್ದಾರ್ಗೆ ಇರ್ಬೋದು, ನಮ್ಮ
ಅಧಿಕಾರಿಗಳಿಗಂತ ಎರಡು ದಿನ ನಿದ್ದೆ ಮಾಡ್ಲಾರ್ದಂಗನೆ ಕೆಲಸ ಮಾಡಿದ್ದಾರೆ. ಇವತ್ತು ಹತ್ತು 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 ಅದು ಅದ್ದೂರಿಯಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಕ ಶಿವರಾಜ್ ಸಾರನ್ನೇ ಬಹಳ ಮುಖ್ಯ ಕಾರಣ ಆಗಿದ್ದಾರೆ. ಆಮೇಲೆ ಎಲ್ಲ ಆಫೀಸರ್ ಕೂಡ ಕಡ್ಡಾಯವಾಗಿ ಬಂದಿದ್ದಾರೆ. ದಯಮಾಡಿ ಈ ಅಂಬೇಡ್ಕರ್ ಜಯಂತಿನ ಅದ್ದೂರಿಯಾಗಿ ಮಾಡಿರ್ತಕ್ಕಂಥ ಶಿವರಾಜ್ ಸರ್ಗೆ ನನ್ನ ತುಂಬಾ ಹೃದಯದ ಜೈ ಭೀಮ ವಂದನೆ.
ನಾಲ್ಕನೇ ಜಯಂತಿಗೆ ಒಂದು ಅದ್ದೂರಿಯಾಗಿ ಸಿಕ್ಕಿದ್ದಕ್ಕಾಗಿ ಎಲ್ಲರಿಗೆ ನಮ್ಮ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆಮೇಲೆ ನೋಡ್ರಿ, ಅವರು ಡಾಕ್ಟರ್ ಬಾಬಾ ಅಂಬೇಡ್ಕರ್ ಸಾಹೇಬರು.
ಸರ್, ಒಂದೇ ನಿಮಿಷ ಸರ್.
ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಆಗ್ತದೆ. ಯಾಕಂದ್ರೆ ಇವತ್ತು ಅವರು ಸಂವಿಧಾನದಲ್ಲಿ ತಿಳಿಸಿಕೊಟ್ಟ ವಿಚಾರಗಳಿಂದ ನಾವು ನಡೀತಾ ಇದ್ದೇವೆ. ಇವತ್ತು ಪ್ರಜಾಪ್ರಭುತ್ವದ ಬುನಾದಿನೇ ಅವರಂತ ಹೇಳ್ಬೋದು. ಈ ಒಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಆಚರಣೆಗೆ ಉದ್ಘಾಟಕರಾಗಿಯೇ ಆಗಮಿಸಿರ್ತಕ್ಕಂಥ ಶಾಸಕ
ನನ್ನ ಸಂಘ ಸಂಸ್ಥೆಗಳ ಯುವಕರೇ ಮತ್ತು ಹಿರಿಯರೇ ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳೇ ಮತ್ತು ಈ ಕಾರ್ಯಕ್ರಮದ ರೂವಾರಿ ಮತ್ತು ತಹಸೀಲ್ದಾರ್ ಆಗಿರ್ತಕ್ಕಂಥ ಶಿವರಾಜ್ ಸಾಹೇಬರೇ, ಇಲ್ಲಿ ಕಂಪ್ನಿಯ ಎಲ್ಲ ಸಾರ್ವಜನಿಕರೇ, ಮಹಿಳೆಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತು ನಮ್ಮ ಕಂಪ್ನಿಯಲ್ಲಿ ಮೆರವಣಿಗೆ ಮಾಡೋದ್ರ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನೂರ ಮೂವತ್ತ ನಾಲ್ಕನೇ ಜಯಂತಿಯನ್ನ ನಾವು ಆಚರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಘನ ಸರ್ಕಾರವು
ಭಾರತ ರತ್ನ
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಇವತ್ತನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕಂಪ್ಲಿಯಿಂದ, ಕಂಪ್ಲಿ ತಾಲೂಕು ಆಡಳಿತ ವತಿಯಿಂದ, ಎಲ್ಲ ವಿವಿಧ ಪರ ಸಂಘಟನೆಗಳ ವತಿಯಿಂದ ಎಲ್ಲರೂ ಬಹಳ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಎಲ್ಲ ಕಂಪ್ಲಿಯ ಜನತೆಗೆ ಹಾಗೂ ಸಂಘಟನೆ ವಿವಿಧ ಪರ ಸಂಘಟನೆಗಳ ಮುಖ್ಯಸ್ಥರಿಗೆ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.